ಓಕೆ ಹೇಳಿ ಅವ್ರ ಸಪೋರ್ಟ್ ತುಂಬಾ ಚೆನ್ನಾಗಿದೆ ಎಲ್ಲ ಹೀರೋಯಿನ್ಗಳು ಅಷ್ಟೇ ಅಷ್ಟೇನಿಲ್ಲ ಬೇರೆ ಏನಿಲ್ಲ ಓಕೆ ಒಳ್ಳೇದಾಗ್ಲಿ ನೀವೆ ನಮ್ಗೆ ಹಾರೈಸಿ ನಾವೆಲ್ಲರೂ ಈ ಸಿನಿಮಾನ ಚೆನ್ನಾಗಿ ಮಾಡ್ಕೊಂಡ್ಬರ್ಲಿ ಅಲ್ಲಿ ಈ ಸಿನಿಮಾಗೆ ಇರಲಿ ಅಂತ ನಿಮ್ ಹಾರೈಕೆ ಇರಲಿ ಯಾಕಂದ್ರೆ ಕನ್ನಡ ಸಿನಿಮಾ ಇದು ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ದೊಡ್ಡ ಸಿನಿಮಾ ಆಗುತ್ತೆ ಅಯೋಗ್ಯ ಆಗಿತ್ತು ಅಯೋಗ್ಯ ಟೂನ್ ಆಗ್ಲಿ ಅಂತ ನಿಮ್ಮೆಲ್ಲರೂ ಎಲ್ಲರೂ ಹಾರೈಕೆ ಇರಲಿ ಅಂಡ್ ಬುನೆಗೌಡ ಸರ್ ಅವರ ಫ್ಯಾಮಿಲಿ ಬಂದಿದೆ ಮಹೇಶ್ ಅವ್ರ ಫ್ಯಾಮಿಲಿ ಬಂದಿದೆ ಈಗ ಎಲ್ಲರ ಫ್ಯಾಮಿಲಿ ನಮ್ಮ ನಮ್ಮ ಫ್ಯಾಮಿಲಿ ಈ ಫ್ಯಾಮಿಲಿ ಆ್ಯಂಡ್ ಅಫ್ಕೋರ್ಸ್ ಅರ್ಚನಾ ಮತ್ತು ನಯನ ಅವರ ಎಫರ್ಟ್ನ ಮರೆಯೋಕೆ ಅವರು ಹಿಂದೆ ನಿಂತು ತುಂಬಾ ಕೆಲಸ ಮಾಡ್ತಿದ್ದಾರೆ ಅಂಡ್ ನರಸಿಂಹ ಅವ್ರಿಗೆ ಹೊಸ್ದಾಗಿ ಜಾಯ್ನ್ ಆಗಿದ್ದಾರೆ ಸಂತು ಮಾಸ್ಟರ್ ಆ್ಯಂಡ್ ನಮ್ಮ ಸಿನಿಮಾದ ಬರ್ತಾ ಇರುವಂತಹ ಅರ್ಜುನ್ ಅವರು ಫೈಟ್ ಮಾಸ್ಟರ್ ಆ್ಯಂಡ್ ಬಾಕಿ ಮುಂದೆ ಯಾವ ಟೆಕ್ನಿಷಿಯನ್ಸ್ ಬರ್ತಾರೋ ಎಲ್ರಿಗೂ ನಿಮ್ಮ ಇರಲಿ ಅಂತ ಹೇಳ್ತಾ ನಮ್ಮ ಈ ಮಾತನ್ನ ಮುಗಿಸ್ತೀನಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು

ಎಲ್ರಿಗೂ ಗೊತ್ತಿದೆ ಎಲ್ರಿಗೂ ಗೊತ್ತಿದೆ ಇವ್ರದ್ದು ಕಾಟ ಜಾಸ್ತಿ ಇರುತ್ತೆ ಅಂತ ಎಲ್ರಿಗೂ ಗೊತ್ತು ನಮ್ಮ ನಮ್ಮೊಬ್ರಿಗೆ ಎಲ್ಲ ಇವ್ರೊಬ್ರಿಗೆ ಎಲ್ಲ ಇಲ್ಲಿರೋ ಎಲ್ಲ ಮಾಧ್ಯಮದವ್ರಿಗೂ ಗೊತ್ತು ಎಷ್ಟು ಕಾಟ ಕೊಡ್ತಾರೋ ಅವರು ಅಂತ ಮೇಡಮ್ ಮೇಡಮ್ ನಾಳೆ ಮಾಡಿ ಮೇಡಮ್ ಮೇಡಮ್ ಇದು ಮಾಡ್ಬೇಕು ಅದೆಷ್ಟು ಜನ ಬ್ಲಾಕ್ ಮಾಡಿದಾರೋ ನಂಬರ್ನ ಅಷ್ಟು ಬ್ರಾಡ್ಕಾಸ್ಟ್ ಮಾಡ್ತಿರ್ತಾರೆ ಬಟ್ ಎಂಡ್ ಆಫ್ ಡೇ ನಾವು ಕಿತ್ತಾಡ್ತಿರೋದು ಸಿನಿಮಾಗಾಗಿ ಸಿನಿಮಾಗೋಸ್ಕರ ಬಿಕಾಸ್ ಸಿನ್ಮಾ ಚೆನ್ನಾಗಿ ಬರಲಿ ಅಂತ ನಮ್ ಪರ್ಸನಲ್ ಲೈಫಲ್ಲಿ ನಾವೇನು ಕಿತ್ತ ವಿ ಆಲ್ ಅ ವೆರಿ ಗುಡ್ ಫ್ರೆಂಡ್ಸ್ ಅಲ್ಲ ಅಲ ನೀವು ಅಮ್ಮ ನೀವು ಫಸ್ಟ್ ಒಂದ್ ಮದುವೆ ಮಾಡ್ಸಿವಿಟ್ಟು ಟಾರ್ಚರ್ ತಪ್ಪತ್ ನಮಗೆ ಬೆಳಗ್ಗಾನ ಕಾಲ್ಕೊಂಡು ಟಾರ್ಚರ್ ತಪ್ಪತ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮಗ್ ಕೊಡ್ತಾ ಇರ್ತಾನೆ ಕಾಟಾ ಸಾರ್ ಇದು ರಚಿತರು ಸೇರ್ಕೊಂಡು ಕಾಟ ಕೊಡ್ತಾ ಇರ್ತಾನೆ ಅದೇ ದಯವಿಟ್ಟು ಮದುವೆ ಮಾಡ್ಸ್ಕೊಡಿ ಸರಿ ವಯಸ್ಸು ಮಹೇಶ್ ಸಹಿಸಿಕೊಂಡ್ ನಾವೆಲ್ಲ ಸಿನಿಮಾ ಮಾಡ್ತೀವಿ ನೀವು ಯೋಚನೆ ಮಾಡ್ಕೊಳ್ಳಿ ಅವ್ನ್ ಅಮ್ಮ ಎಷ್ಟು ನಮ್ಗೆ ಎಷ್ಟು ಇದಿದೆ ಗೊತ್ತಾ ನಿಮ್ಗೆ ಹೇಳೋದಿಕ್ಕೆ ಕಂಪ್ಲೇಂಟ್ಸ್ ಇಷ್ಟಿಷ್ಟು ಉದ್ದ ಮೆಸೇಜ್ ಕಳುಸ್ತಾರೆ ಇಮೋಷನಲ್ ಮೆಸೇಜ್ ನಾವ್ ಅದಕ್ಕೆ ರಿಯಾಕ್ಟ್ ಮಾಡಿಲ್ಲ ಅಂದ್ರೆ ಇಷ್ಟು ಮೆಸೇಜ್ ಬರುತ್ತೆ ನಮ್ಗೆ ಅದಕ್ಕೆ ನಾವು ಮಾಡ್ಲೇಬೇಕಾಗತ್ತೆ ಅಂತ ಹೇಳೋದಲ್ಲ ಎಲ್ರಿಗೂ ಗೊತ್ತಿಲ್ಲ ಇರೋ ಓ ಓವರ್ ಟಿ ವಿ ಇನ್ನು ಹುಡುಗಿ ಹುಟ್ಟಿಲ್ಲ ಹದಿನೈದು ವರ್ಷ ಆಗಿ ಆಮೇಲೆ ಮೇಡಮ್ ದೇವಸ್ಥಾನ ಇದ್ರೆ ಯು ಅಯೋಗ್ಯ ಫೋಟೋ ಯು ನಿಮ್ಮ ಪ್ರೀತಿಗೆ ಈ ಟಾರ್ಚರ್ ಕಂಟಿನ್ಯೂ ಆಗುತ್ತೆ ನಾನು ಇನ್ನು ಆಗಸ್ಟ್ ಸೆಪ್ಟೆಂಬರ್ ದಂಗ ನಾವು ತಗೊಂಡೋಗ್ತೀನಿ ಸೈಸ್ಕೋಳಿನ ಪ್ರೊಡ್ಯೂಸರ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಮೆಸೇಜ್ ಕಳಿಸೋದು ಯಾಕಪ್ಪ ಅಂತಾರೆ ಬಟ್ ಇನ್ಫಾರ್ಮ್ ಗೊತ್ತಾಗಬೇಕು ನಾನು ಏನು ಕಳಿಸ್ತೀನಿ ಏನು ಮಾಡ್ತೀನಿ ಅದು ಟ್ರಾನ್ಸ್ಪೆರೆಂಟ್ ಆಗಿರ್ಬೇಕಾಗುತ್ತೆ ಪ್ರತಿಯೊಬ್ಬರತ್ರ ಅಂದತ್ರ ಅವರು ನಂಬಿ ದುಡ್ಡು ಹಾಕ್ತಾರೆ ನಾವು ಇವಾಗ ಯಾವಾಗ್ಲೂ ಹೇಳ್ತಾ ಇರ್ತೀನಿ ನಮ್ಮ ಅಕ್ಕನೋ ತಂಗಿನೋ ಅಥವಾ ಅಣ್ಣ ತಂದು ಯಾರೋ ಒಂದು ಬಿಸ್ನೆಸ್ ಮಾಡ್ತೀನಿ ಅಂದರೆ ಒಂದು ಐದು ಲಕ್ಷಕ್ಕೆ ಕೊಡ್ಬೋದು ಸಿಮೆಂಟ್ ಅಂಗಡಿ ಏನು ಹಾಕೋಣ ನಾವು ಪೇಪರಲ್ಲಿ ಸುಳ್ಳು ಬರ್ದಿತ್ತೇವೋ ನಿಜ ಬರ್ದಿತ್ತೇವೋ ಕಥೆನ ಅದನ್ನು ನಂಬಿ ಬ್ರೈಂಡಾಗಿ ಹತ್ತರಿಂದ ಹನ್ನೆರಡು ಕೋಟಿ ರೂಪಾಯಿ ದುಡ್ಡು ಹಾಕ್ತಾರೆ ಅಂದರೆ ಅವರು ತಂದೆಯಷ್ಟೇ ಸಮ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು